ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಸ್ವಲ್ಪ Sabbakki ತಗೊಂಡು ಬಂದಿದ್ದೀನಿ. ಅದನ್ನು ಮಿಕ್ಸಿ ಜಾರೊಳಗಡೆ ಹಾಕ್ಬಿಟ್ಟು ಒಂದು ಅದ್ಭುತವಾಗಿರುವಂಥ ಒಂದು recipe ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಏನು ಹೇಗೆ ಮಾಡೋದು ಅಂತ ಎಲ್ಲ. ಅದಕ್ಕೋಸ್ಕರ ನೋಡಿ ಇಲ್ಲಿ ಒಂದು ಕಪ್ಪು Sabbakki ತಗೊಂಡಿದ್ದೀನಿ. ಇಲ್ಲಿದು ನಂದು ಮೀಡಿಯಮ್ ಸೈಜಿಂದು, ನಿಮಗೆ ಅದು ಸಣ್ಣ ಲೈನ್ ನೈ ನೈಲನ್ Sabbakki ಅಂತ ಬರುತ್ತಲ್ಲ, ಸಣ್ಣ ಸೈಜಿಂದು ಯಾವುದು ಬೇಕಿರೋ ತಗೋಬೋದು, Sabbakki ಆದರೆ ಸಾಕು. ನೆಕ್ಸ್ಟ್ ಇದನ್ನು ಚೆನ್ನಾಗಿ ತೊಳೆದು ಒಂದು ಗಂಟೆ ಹೊತ್ತು ನೆನೆಸಿಡಬೇಕು. ಮಿನಿಮಮ್ ಒಂದು ಗಂಟೆ ಹೊತ್ತು ನಾನು ಹೇಳಿರೋದು. ಅಂದರೆ ನೋಡಿ ಮುಟ್ಟುವಾಗ ನೋಡಿ ಈ ರೀತಿ ಸಾಫ್ಟಾಗಿ ಬರಬೇಕು. ಒಂದು ವೇಳೆ ನೀವು ಒಂದು ಗಂಟೆ ನೆನೆಸ್ಬಿಟ್ಟು ಬಂದಿಲ್ಲ ಅಂದರೆ ಸ್ವಲ್ಪ ಜಾಸ್ತಿ ತಗೊಳ್ಳಿ, ಟೈಮ್ ತಗೊಳ್ಳಿ, ತೊಂದರೆ ಇಲ್ಲ. ನೋಡಿ ಈ ರೀತಿ ಬರಬೇಕು, ಚೆನ್ನಾಗಿ ನೆಂದಿರಬೇಕು. ನೆಕ್ಸ್ಟ್ ಇದನ್ನು ಒಂದು ಮಿಕ್ಸಿ ಜಾರೊಳಗಡೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಬಬೇಕು. ನೀರು ರುಬ್ಬೋದಿಕ್ಕೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ನೋಡಿ ಇಲ್ಲಿ ನಾನು ಒಂದು ಕಪ್ಪು ಎಲ್ಲ ಕೂಡ ಒಟ್ಟಿಗೆನೆ ಹಾಕ್ಬಿಟ್ಟು ರುಬ್ತಾ ಇದ್ದೀನಿ. ಇಲ್ಲ ನಿಮಗೆ ರುಬ್ಬೋದಿಕ್ಕೆ ಕಷ್ಟ ಆಗ್ತಿದ್ರೆ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಆ ರೀತಿನೂ ರುಬ್ಬೋದು. ನಾನಿಲ್ಲಿ ನೆನೆಸಿಟ್ಟ ನೀರೇ ಹಾಕ್ತಾ ಇದ್ದೀನಿ. ಇನ್ನು ಇದನ್ನು ನುಣ್ಣಗೆ ರುಬ್ಬಿ ತರ್ತೀನಿ. ನೋಡಿ ಇಲ್ಲಿ ರುಬ್ಕೊಂಡಿದ್ದೀನಿ, ಇದು ರೆಡಿಯಾಗಿದೆ. ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ ಮೊದಲು. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೊಂದು ಅರ್ಧ ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಒಣದ್ರಾಕ್ಷಿ ಹಾಕ್ತಾ ಇದ್ದೀನಿ. ಇಲ್ಲಿ ಒಣದ್ರಾಕ್ಷಿ ಹಾಕ್ಬೇಕಂತೇನಿಲ್ಲ, ಗೋಡಂಬಿ ಯಾವುದು ನಟ್ಸ್ ನಿಮ್ಗೆ ಇಷ್ಟನೋ ಅದು ಸೇರಿಸ್ಬೋದು. ನೋಡಿ ಇದು ರೆಡಿ ಆಗಿದೆ. ಇದನ್ನು ತೆಗೆದು ಬೇರೊಂದು ಬೌಲಲ್ಲಿ ಹಾಕಿಡ್ತಾ ಇದ್ದೀನಿ. ಅಂದರೆ ನಾನು ಅದೇ ಪ್ಯಾನ್ ಉಪಯೋಗಿಸ್ತಾ ಇರೋದು. ಅದಕ್ಕೆ ಒಂದೂವರೆ ಕಪ್ಪು ಹುಡಿ ಮಾಡಿದ ಬೆಲ್ಲ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಕಪ್ಪು ನೀರು ಕೂಡ ಸೇರಿಸ್ತಾ ಇದ್ದೀನಿ. ಇಲ್ಲಿ ಇದು ಕರಗಿ ಸಿಕ್ಕಿದ್ರೆ ಸಾಕು, ಪಾಕ ಬರಬೇಕಂತ ಏನಿಲ್ಲ. ಆಮೇಲೆ ನೀರಿನ ಅಳತೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ತೊಂದರೆ ಏನು ಬರಲ್ಲ ಈ recipe ಗೆ. ಅಷ್ಟೇ, ನಾನು ಹೇಳಿದಷ್ಟೇ ಹಾಕಬೇಕಂತ ಏನಿಲ್ಲ. ನೋಡಿ ಇದು ಬೆಲ್ಲ ನೋಡಿ ಚೆನ್ನಾಗಿ ಕರಗಿ ಸಿಕ್ಕಿದೆ ಇವಾಗ. ಇನ್ನಿದು ಪಾಕ ಬರಬೇಕಾದ ಅವಶ್ಯಕತೆ ಇಲ್ಲ. ನಾನು ಇದನ್ನು ಸೋಸಿ ಉಪಯೋಗಿಸ್ತಾ ಇದ್ದೀನಿ, ಏನಾದರೂ ಕಸ ಇದ್ದರೆ ಹೋಗಲಿ ಅಂತ. ಅದಕ್ಕೋಸ್ಕರ ಮೊದಲು ನೋಡಿ ಇದನ್ನೊಂದು ಬೌಲಲ್ಲಿ ಹಾಕಿಡ್ತಾ ಇದ್ದೀನಿ. ಆಮೇಲೆ ಜರಡಿ ಉಪಯೋಗಿಸ್ಕೊಂಡು ಸೋಸಿ ಅದೇ ಪ್ಯಾನಿಗೆ ಹಾಕ್ತಾ ಇದ್ದೀನಿ. ನೋಡಿ ಈ ಹದಕ್ಕೆ ನೀರಾಗಿ ಇದೆ, ಪಾಕ ಏನೂ ಆಗಿಲ್ಲ. ಇನ್ನು ಲೋ ಫ್ಲೇಮಲ್ಲಿಟ್ಟು ಮಾಡಬೇಕು, ಲೋ ಟು ಮೀಡಿಯಮ್. ಇನ್ನು ಇದಕ್ಕೆ ನೋಡಿ ನಾವು ರುಬ್ಬಿಟ್ಟಿರುವಂತಹ ಸಬ್ಬಕ್ಕಿಯ ಪೇಸ್ಟ್ ಹಾಕಬೇಕು. ಅಂದರೆ ಕಡಿಮೆ ಉರಿ ಅಥವಾ ಸ್ವಲ್ಪ ಅದಕ್ಕಿಂತ ಜಾಸ್ತಿ ಅಷ್ಟೇ ಮಾಡ್ಬೋದು, ಅಷ್ಟೇ, ಫ್ಲೇಮ್ ಜಾಸ್ತಿ ಮಾಡಬೇಡಿ. ಇನ್ನು ಇದನ್ನು ಕೈಯಾಡಿಸ್ತಾ ಬರಬೇಕು, ಸ್ವಲ್ಪನೂ ಗಂಟಿಲ್ಲದೆ ಈ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ. ನೋಡಿ ನಾನು ಹೇಳಿದ್ದೀನಿ ನುಣ್ಣಗೆ ರುಬ್ಬಬೇಕು ಅಂತ. ನೋಡಿ ಇದರಲ್ಲಿ ಸ್ವಲ್ಪ ತರಿ ತರಿಯಾಗಿ ಅಂದರೆ Sabbakki ಸ್ವಲ್ಪ ಅದೇ ರೀತಿ ಇದೆ. ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ. ನಾನು ಹೇಳ್ತೀನಿ ಲಾಸ್ಟ್ ಗೊತ್ತಾಗುತ್ತೆ ನಿಮಗೆ ನುಣ್ಣಗೆ ರುಬ್ಕೊಂಡ್ರೆ ಯಾವ ರೀತಿ ಇರುತ್ತೆ, ಈ ರೀತಿ ಬಂದರೆ ಯಾವ ರೀತಿ ಇರುತ್ತೆ ಅಂತ. ಇದರಲ್ಲಿ ನಿಮ್ಗೆ ಯಾವುದು ಇಷ್ಟನೋ ಆ ರೀತಿ ಮಾಡ್ಬೋದು. ಇನ್ನು ಇದನ್ನು ಕೈಯಾಡಿಸ್ತಾ ಇರಿ, ಸ್ವಲ್ಪ ಬೇಗ ಬೇಗ ಸೆಟ್ ಆಗುತ್ತೆ. ಇದಕ್ಕೆ ಅಂದರೆ ಜಾಸ್ತಿ ಟೈಮ್ ತಗೊಳ್ಳಲ್ಲ, ಆದ ಕಾರಣ ನೀವು ಕೈ ಬಿಡಬಾರ್ದು, ಅಲ್ಲೇ ನಿಲ್ಲಬೇಕು, ಕೈಯಾಡಿಸ್ತಾ ಇರಬೇಕು. ಅದೇ ಕಡಿಮೆ ಉರಿಯಲ್ಲಿ ಮಾಡ್ತಾ ಇರಿ. ನೋಡಿ ಇವಾಗ ಸೆಟ್ ಆಗ್ತಾ ಬರ್ತಾ ಇದೆ ನೋಡಿ.
ಅಂದರೆ ಅದಷ್ಟು ಬೇಗ ಆಗುತ್ತೆ ಇದು, ಜಾಸ್ತಿ ಟೈಮ್ ತಗೊಳ್ಳಲ್ಲ. ಆದ ಕಾರಣ ಅದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ ಈ ರೀತಿ ಬಂದಿದೆ. ಇವಾಗ ನಾವಿದಕ್ಕೆ ಯಾವುದೇ ಕಲರು ಸೇರಿಸಿಲ್ಲ, ಹೆಲ್ದಿಯಾಗಿ ಮಾಡ್ತಾ ಇದ್ದೀವಿ. ಸಕ್ಕರೆನೂ ಬಳಸಿಲ್ಲ, ಬೆಲ್ಲ ಹಾಕ್ಬಿಟ್ಟು ಬೆಲ್ಲ ಹಾಕ್ಬಿಟ್ರೆ ನಮಗೆ ಕಲರ್ ಬೇರೆ ಎಕ್ಸ್ಟ್ರಾ ಸೇರಿಸಬೇಕಾದ ಅವಶ್ಯಕತೆ ಬರಲ್ಲ. ನಾವು ಉಪಯೋಗಿಸುವ ಬೆಲ್ಲದ ರೀತಿಯಲ್ಲಿರುತ್ತೆ. ಸ್ವಲ್ಪ ಡಾರ್ಕ್ ಆಗಿರಿದ್ರೆ ಚೆನ್ನಾಗಿ ಕಲರ್ ಸಿಗುತ್ತೆ ನಮಗೆ. ನೋಡಿ ಈ ರೀತಿ ಕೈ ಆಡಿಸ್ತಾ ಇರಬೇಕು, ಸೆಟ್ ಆಗ್ತಾ ಬರ್ತಾ ಇದೆ ಇವಾಗ. ನೋಡಿ ನೋಡಿ ಇದು ಪುನಃ ಸೆಟ್ ಆಗ್ತಾ ಬಂದಿದೆ ಇವಾಗ. ಇನ್ನು ನಿಧಾನಕ್ಕೆ ಇದಕ್ಕೆ ಸ್ವಲ್ಪ ಸ್ವಲ್ಪ ತುಪ್ಪ ಸೇರಿಸ್ತಾ ಬರಬೇಕು. ನಾನಿಲ್ಲಿ ಮೊದಲು ಒಂದು ಟೀ ಸ್ಪೂನ್ ಹಾಕ್ತೀನಿ, ಒಮ್ಮೆಲೆ ಹಾಕಬೇಕಾದ ಅವಶ್ಯಕತೆ ಇಲ್ಲ. ನಾನು ಒಂದೊಂದು ಟೀ ಸ್ಪೂನ್ ಹಾಕ್ತಾ ಇರೋದು. ನೋಡಿ ಮೊದಲು ಒಂದು ಟೀ ಸ್ಪೂನ್ ಹಾಕ್ಬಿಟ್ಟು ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಪುನಃ ನೆಕ್ಸ್ಟ್ ಹಾಕ್ಬೋದು. ನೋಡಿ ಪುನಃ ಒಂದು ಟೀ ಸ್ಪೂನ್ನಷ್ಟು ಹಾಕ್ತಾ ಇದ್ದೀನಿ. ಇದೇ ರೀತಿ ಮಾಡ್ತಾ ಬರಬೇಕು, ಕೈ ಆಡಿಸ್ತಾ ಇರಿ. ಸೆಟ್ ಆಗ್ತಾ ಬರ್ತಾ ಇದೆ ಇವಾಗ. ಅಂದರೆ ನಾವೊಂದು ರುಚಿಯಾಗಿರುವಂಥ ಹೆಲ್ದಿಯಾಗಿರುವಂಥ ಸಬ್ಬಕ್ಕಿಯ HAlwa ಮಾಡ್ತಾ ಇರೋದು. ಅದು ತುಂಬ ಸುಲಭವಾಗಿ ಮಾಡ್ತಾ ಇರೋದು. ನೋಡಿ ಪುನಃ ಒಂದು ಟೀ ಸ್ಪೂನ್ ಹಾಕ್ತಾ ಇದ್ದೀನಿ. ಅಂದರೆ ಇದು ನೋಡಿ ಈ ರೀತಿ ಸೆಟ್ ಆಗ್ತಾ ಬರಬೇಕು. ನಾನಿಲ್ಲಿ ನಾನ್ ಸ್ಟಿಕ್ ಪ್ಯಾನ್ ಅಲ್ಲ ಉಪಯೋಗಿಸಿರೋದು. ನೋಡಿ ನೆಕ್ಸ್ಟ್ ಇದಕ್ಕೆ ನಾವು ಹುರ್ಕೊಂಡಿರುವಂತಹ ಒಣದ್ರಾಕ್ಷಿ, ಆಮೇಲೆ ಸ್ವಲ್ಪ ಬಿಳಿ ಎಳ್ಳು ಹಾಕ್ತಾ ಇದ್ದೀನಿ ನಾನು. ಇನ್ನು ಏಲಕ್ಕಿ ಹುಡಿ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಸೆಟ್ ಆಗ್ತಾ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಫುಲ್ಲಾಗಿ ತಳಬಿಟ್ಟು ಬರಲ್ಲ, ಯಾಕಂದರೆ ಇದು ನಾನ್ ಸ್ಟಿಕ್ ಅಲ್ಲ. ನೋಡಿ ಈ ಹದಕ್ಕೆ ಬಂದರೆ ಕರೆಕ್ಟಾಗಿ ಸಿಗುತ್ತೆ ನಮಗೆ. ನೋಡಿ ಈ ಹದಕ್ಕೆ ಬಂದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಂದರೆ ಇದು ಆರಿದ ಮೇಲೆ ಕರೆಕ್ಟ್ ಸೆಟ್ಟಾಗಿ ಬರುತ್ತೆ ನಮಗೆ. ನೋಡಿ ಈ ರೀತಿ ಬಂದರೆ ಸಾಕು ನಮಗೆ, ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಆಫ್ ಮಾಡಿಬಿಟ್ಟು ಇದನ್ನೊಂದು ತುಪ್ಪ ಸವರಿದ ಪ್ಲೇಟಲ್ಲಿ ಹಾಕಿಟ್ಕೊಳ್ಳಿ. ನೋಡಿ ಫುಲ್ಲಾಗಿ ಹಾಕ್ತಾ ಇದ್ದೀನಿ. ರುಚಿಯಾಗಿರುವಂಥ ಒಂದು Sabbakki HAlwa ಇಲ್ಲಿ ರೆಡಿಯಾಗಿದೆ. ಹೆಲ್ದಿ ಆಗಿರುವಂಥ ಒಂದು recipe ನೇ ಇದು. ಫುಲ್ಲಾಗಿ ಆರಿದ ಮೇಲೆ ನಮಗಿದನ್ನು ಸರ್ವ್ ಮಾಡ್ಬೋದು. ನೋಡಿ ನಾನು ಹೇಳಿದ್ದೀನಿ, ನಾವು ಪ್ಲೇನಾಗಿ ನುಣ್ಣಗೆ ರುಬ್ಕೊಂಡ್ರೆ ಒಳ್ಳೆ ಟ್ರಾನ್ಸ್ಪರೆಂಟ್ ಥರ ಸಿಗುತ್ತೆ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ನೋಡಿ ಎಡೆಡೆಗೆ Sabbakki ಇದೆ, ಆದ ಕಾರಣ ಈ ಸ್ಟೇ ಈ ಶೇಪಿಗೆ ಬಂದಿದೆ ಇದು. ತೊಂದರೆ ಇಲ್ಲ, ಎರಡಾದರೂ ಏನು ಚೇಂಜ್ ಬರಲ್ಲ. ಈ ರೀತಿ ಇದ್ದರೆ ಚೆನ್ನಾಗಿರುತ್ತೆ ಅನಿಸುತ್ತೆ ನನಗೆ. ಅಂದರೆ ನಮ್ಗೆ ಗೊತ್ತಾಗುತ್ತೆ ಯಾವುದ್ರ HAlwa ಅಂದರೆ ಎಡೆಡೆಗೆ ತಿನ್ನೋದಿಕ್ಕೂ ಸಿಗುತ್ತೆ. ಪ್ಲೇನ್ ಆದರೆ ಫುಲ್ ನುಣ್ಣಗೆ ರುಬ್ಕೊಂಡ್ರೆ ಏನಿರುತ್ತೆ ಅಂದರೆ ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಯಾವುದು ಕೂಡ ಸಿಗಲ್ಲ ನೋಡಿ. ಇನ್ನು ಇದು ಫುಲ್ಲಾಗಿ ಆರಿದ ಮೇಲೆ ನಮಗಿದನ್ನು ಸರ್ವ್ ಮಾಡ್ಬೋದು. ನಿಮಗೆ ಬೇಕಿದ್ರೆ ಪೀಸ್ ಪೀಸ್ ಮಾಡಿಬಿಟ್ಟು ಮಾಡ್ಬೋದು, ಅಥವಾ ನಾವು ಕೇಸರಿ ಭಾತ್ ಎಲ್ಲ ಸರ್ವ್ ಮಾಡ್ತೀವಲ್ಲ ಆ ರೀತಿ ಬೇಕಿದ್ರೂ ಮಾಡ್ಬೋದು. ನೋಡಿ ವಾವ್, ಎಷ್ಟು ಚೆನ್ನಾಗಿ ಸೆಟ್ಟಾಗಿ ಬಂದಿದೆ ಅಂತ.
ನೋಡಿ, ತುಂಬ ಅಂದರೆ ಖಂಡಿತ ನಿಮಗೆಲ್ಲರಿಗೂ ಟ್ರೈ ಮಾಡ್ಬೋದಾದಂಥ ಒಂದು recipe, ಹೆಲ್ದಿ, ಅದೇ ರೀತಿ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಯಾರೂ ಮಿಸ್ ಮಾಡಬೇಡಿ, ಒಂದು ಸಲ ಆದರೂ ಟ್ರೈ ಮಾಡಿ ಟೇಸ್ಟ್ ಮಾಡಿ recipe ನ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಅದೇ ರೀತಿ ನೀವು ಚಾನಲ್ ಫಸ್ಟ್ ಟೈಮ್ ನೋಡುವವರಾಗಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರುವ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿದರೆ ನಾನು ಹಾಕುವ ಹೊಸ ಹೊಸ ವಿಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಸಿಗುತ್ತೆ. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ನೋಡ್ತೀರಿ, ಪೇಜ್ ಫಾಲೋ ಮಾಡೋದಕ್ಕೆ ಮರಿಬೇಡಿ. Okay, thank you.